SION kannada ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ವಿಶೇಷ ಗ್ರೌಂಡ್ ರಿಪೋರ್ಟ್ ಸ್ಟೋರಿ ಏನು ಅಂತಂದರೆ, ಮುಖ್ಯವಾಗಿ ಕೆ ಆರ್ ನಗರ, ಕೃಷ್ಣರಾಜನಗರ ಹೆರಿಟೇಜ್ ಟೌನ್ ಅಂತ ಕರೀತಾರೆ.
ಬಹಳ ಜೋರಾಗಿದೆ ಹಾರನ.
ಕರ್ನಾಟಕದ ಹೆರಿಟೇಜ್ ಟೌನ್, ಅತ್ಯಂತ ಪ್ಲ್ಯಾನ್ಡ್ ಸಿಟಿ. ಸೊ ಈ ಪ್ಲ್ಯಾನ್ಡ್ ಸಿಟಿಯಲ್ಲಿ ರಸ್ತೆಗಳು ಯಾಕೆ ಹೀಗಿದ್ದಾವೆ ಅಂದರೆ, ರಸ್ತೆಗಳು ಯಾಕೆ ಹೀಗಿದ್ದಾವೆ ಅನ್ನೋ ಪ್ರಶ್ನೆ ನಮ್ಗೆ ಕಾಡ್ತಾ ಇದೆ. ಈ ನಗರ ನಿರ್ಮಾಣ ಆಗಿದ್ದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ. ಇದಕ್ಕೆ ನೋ ರೋ ರೋಡ್ಸ್ಗಳ ಪ್ಲ್ಯಾನಿಂಗು ಕೂಡ ತುಂಬ ಆರ್ಗನೈಸ್ ಆಗಿತ್ತು, ಡೀಸೆಂಟ್ ಡ್ರೈನೇಜ್ ಸಿಸ್ಟಮ್ ಇತ್ತು ಅಂಥೇಳಿ ಇತಿಹಾಸ ಹೇಳುತ್ತೆ. ಮತ್ತು ಎನ್ ಎಚ್ ಸೆವೆಂಟಿ ತ್ರೀ ಅಥವಾ ಸೇ ಸ್ಟೇಟ್ ಹೈವೇ ಐವತ್ತೇಳು ಅಂತ ಹೇಳಿ ಇದನ್ನು ಕರೀತಾರೆ. ಇದಕ್ಕೆ ಫೆಸಿಲಿಟಿ ಕೂಡ ಇದೆ. ಇನ್ನು ಸದ್ಯಕ್ಕೆ ಇಲ್ಲಿ ಪ್ರತಿ ತಿಂಗಳು ಅಥವಾ ಪ್ರತಿ ವರ್ಷ ಮೇಂಟೈನ್ ಮಾಡಬೇಕಾದಂತಹ ರಸ್ತೆಗಳು ಮಳೆ ಮಳೆಯಿಂದ ಬಹುತೇಕ ರಸ್ತೆಗಳು ಹಾಳಾಗ್ತವೆ. ಈ ಗುಂಡಿ ಬೀಳೋದಕ್ಕೆ ಕಾರಣ ಮಳೆ ಮತ್ತು ಅದರ ಕಳಪೆ ಕಾಮಗಾರಿ. ಸೊ ಈ ಈ ರಸ್ತೆಗಳನ್ನು ಸರಿ ಮಾಡ್ತಕ್ಕಂಥ ಪಾಟ್ ಹೋಲ್ ಪಾಟ್ ಹೋಲ್ಗಳನ್ನು ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ಸ್ಥಳೀಯ ಆಡಳಿತಕ್ಕೆ ಇರುತ್ತೆ ಮತ್ತು ಸ್ಥಳೀಯ ಶಾಸಕರು ಇದನ್ನು ನಿರ್ವಹಣೆ ಮಾಡಬೇಕು. ಅವರ ಫಂಡ್ ಅವರ ಫಂಡ್ ಕೂಡ ನಿರ್ವಹಣೆ ಆಗಬೇಕು. ಸಾಮಾನ್ಯವಾಗಿ ಈ ಇಲ್ಲಿರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಅಂದರೆ ಟೌನ್ ಟೌನ್ ಪಂಚಾಯತ್, ಟೌನ್ ಏನು ಅಂತೀವಿ, ಈ ಟೌನ್ ಪಂಚಾಯತಿ ಅಥವಾ ಏನಂತ ಕರಿತೀವಿ, ಈ ಟೌನ್ ಪಂಚಾಯತಿಗೆ ಸುಮಾರು ಹದಿನೈದು ಲಕ್ಷ ರೂಪಾಯಿ ಪರ್ ವಾರ್ಡ್ಗೆ ಬಿಡುಗಡೆ ಆಗುತ್ತೆ. ಇಲ್ಲಿ ಬೆಂಗಳೂರಲ್ಲಿ ಆಗುತ್ತೆ, ಇಲ್ಲಿ ಅಲ್ಲಿ ಸ್ಥಳೀಯ ಪಂಚಾಯತಿ ಹೇಗೆ ಬಿಡುಗಡೆ ಆಗುತ್ತೆ ಅನ್ನೋದು ಕೂಡ ಅಲ್ಲಿ ಭಾಳ ಮುಖ್ಯ. ಹದಿನೈದು ಲಕ್ಷ ರೂಪಾಯಿ ಬಂದರೆ ಬಿಡುಗಡೆ ಆಗಿಲ್ವಾ, ಅಥವಾ ನೀವು ಕೆ ಆರ್ ನಗರದ ಯಾವುದೇ ರಸ್ತೆಗಳಿಗೆ ಹೋದರೆ ಆ ರಸ್ತೆಗಳು ಹೀಗೆ ಕಾಣ್ತವೆ. ಹೇಗೆ ಅಂದರೆ ಈಗ ನಾವು ತೋರಿಸ್ತಿದ್ದೀವಲ್ಲ ಈ ಗುಂಡಿಗಳ ಥರ. ಸೊ ಈ ಗುಂಡಿಗಳ ಥರ ಕಾಣೋದಕ್ಕೆ ಇದಕ್ಕೆ ಕಾರಣ ಇಲ್ಲಿ ಅನುದಾನ ಬಂದಿಲ್ವಾ ಅಥವಾ ಅನುದಾನ ತರೋದಕ್ಕೆ ಶಾಸಕರು ಇಲ್ವಾ? ಸಾಮಾನ್ಯವಾಗಿ ಈ ಕೆ ಆರ್ ನಗರದ ಶಾಸಕರು ಅವ್ರು ಎಲ್ಲಿರ್ತಾರೆ ಅದು ಕೂಡ ಒಂದು ನಿಗೂಢ ಚಿದಂಬರ ರಹಸ್ಯ. ಏನು ಶಾಸಕರು ಕಾಣದೇ ಇರೋದು ಚಿದಂಬರ ರಹಸ್ಯ ಅಂತ ಹೇಳ್ತಿರಲ್ಲ, ಯಾಕೆಂದರೆ ಇವರು ಯಾವಾಗಲೂ ಇವರು ನಾನು ಕರೀತಾ ಇರ್ತೀನಿ ಏನಂತಂದರೆ ಮಾರ್ಲೆ ಗಂಟು ಅಂತೇಳಿ. ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದ ಜನರಿಗೆ ಮಾರ್ಲೆ ಗಂಡು ಅಂದರೆ ಏನು ಅಂದರೆ, ಈ ಮದುವೆ ಗಂಡು ಪಕ್ಕ ಒಂದು ಅವ್ನಿಗೆ ಸಪೋರ್ಟಾಗಿ ಅವನಿಗೆ ಅಸಿಸ್ಟ್ ಮಾಡೋದು, ಅವನಿಗೆ ಟವಲ್ ಹಾಕ್ಕೊಡೋದು, ಬೆವರು ಸವರೋದು, ಉಪ್ಪು ಸವರೋದು, ಹಿಂಗೆ ಏನೇನೋ ಸವರ್ತಾ ಇರೋದು. ಸೊ ಈ ಏನೇನೋ ಸವರೋಕ್ಕೆ ಇರಕ್ಕಂಥವನು ಅಸಿಸ್ಟೆಂಟು ಅಂತ ಮಾರ್ಲೆ ಗಂಟು, ಫ್ರೆಂಡ್ ಥರ. ಸೊ ಹಾಗೆ ಈ ಮಾರ್ಲೆ ಗಂಟು. ಸೊ ಈ ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಗೊತ್ತಾಯ್ತಲ್ಲ, ಯಾರಿಗೆ ಮಾರ್ಲೆ ಗಂಟು ಅಂತೇಳಿ? Yes, C M, the chief minister of Karnataka, the great leader Siddaramaiah. So ಸಿದ್ದರಾಮಯ್ಯನವರ ಅತ್ಯಂತ ಆಪ್ತ, ಸ್ವಜಾತಿ, ಸ್ವಪಕ್ಷ, ಸ್ವಧರ್ಮ, ಎಲ್ಲ ಎಲ್ಲ ಸ್ವ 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 ಸೆಲ್ಫ್. ಸೊ ಈ ಶಾಸಕರು ಇಷ್ಟೆಲ್ಲ ಹತ್ರಕ್ಕೆ thick and thin, thick and thin lap, ಇವರು ಲ್ಯಾಪ್ ಎಮ್ ಎಲ್ ಎ, ತೊಡೆ ಮೇಲೆ ಕೂತಿರ್ತಕ್ಕಂಥ ಎಮ್ ಎಲ್ ಎ ಇವರು.
ಈ ಎಮ್ ಎಲ್ ಎ ಕ್ಷೇತ್ರ ಇಡೀ ಕ್ಷೇತ್ರಕ್ಕೆ, ಇಡೀ ರಾಜ್ಯಕ್ಕೆ ಮಾದರಿ ಆಗಬೇಕಾಗಿತ್ತು. ಆದರೆ ಇದ್ಯಾಕೆ ಹೀಗಿದೆ, ಈ ಮಾದರಿ ಆಗಬೇಕಾಗಿತ್ತು ಈ ಕ್ಷೇತ್ರ? ಸೊ ಶಾಸಕರಿಗೆ ಇಂಟ್ರೆಸ್ಟ್ ಇಲ್ವಾ, ಅಥವಾ ಮುಖ್ಯಮಂತ್ರಿಗಳಿಗೆ ಇಂಟ್ರೆಸ್ಟ್ ಇಲ್ವಾ, ಅಥವಾ ಶಾಸಕರಿಂದ ಕೆಲಸ ಮಾಡಿಸ್ಕೊಳ್ಳೋಕೆ ಕೆ ಆರ್ ನಗರದ ಜನತೆಗೆ ಬರೋದಿಲ್ವಾ, ಅಥವಾ ಕೆ ಆರ್ ನಗರದ ಜನತೆ ಸುಮ್ಮನೆ ಮೌನವಾಗಿ ನೋಡ್ತಾ ಇದ್ದಾರಾ? ಅವರು ಸಾಮಾನ್ಯವಾಗಿ ಪ್ರತಿ ವರ್ಷ ಪ್ರತಿ ಬಾರಿ ಶಾಸಕರನ್ನ ಚೇಂಜ್ ಮಾಡ್ತಾ ಇರ್ತಾರೆ. ಆದರೆ ಅದೇನೋ ಒಂದು ಕಾರಣ, ಸಾರಾ ಮಹೇಶ್ ಅತಿ ಹೆಚ್ಚು ಬಾರಿ ಉಳ್ಕೊಂಡಿದ್ರು. ಆದರೆ ಪಾಪ ಅವರು ರೋಹಿಣಿ ಸಿಂಧೂರಿ ಜೊತೆ ಒಪ್ಪಂದ ಮಾಡಿಕೊಂಡು, ಒಳ ಒಪ್ಪಂದ ಮಾಡಿಕೊಂಡು, ಏನು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಬೇಕಾದಷ್ಟು ಒಂದು ಅವ್ಯವಹಾರ ಆರೋಪಗಳು ಅವ್ರ ಮೇಲೆ ಕೇಳಿಬಂದು, ಮತ್ತು ಜೊತೆಗೆ ರೇಹುನ್ ರೋಹಿಣಿ ಸಿಂಧೂರಿ ಜೊತೆ ಅಡ್ಜಸ್ಟ್ಮೆಂಟ್ ಆಗಿ ಅವರು ತಿರುಪತಿಲಿ ಕೆಲಸ ಮಾಡಿಕೊಟ್ರು. ಇಲ್ಲಿ ಮತ್ತು ತಿರುಪತಿ ಅಲ್ಲದೇ ಮಡಿಕೇರಿಯಲ್ಲಿ ಕೂಡ ಕೆಲಸ ಮಾಡಿದ್ರು. ಮಡಿಕೇರಿ ಅಲ್ಲದೇ ಮುಖ್ಯವಾಗಿ ಕೆ ಆರ್ ಎಸ್ನಲ್ಲಿ ಒಂದು ಅಲ್ಲಿ ಏನೀಗ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಅಲ್ಲಿ ಒಂದು ಟೂರಿಸಮ್ ಮಾಡಬೇಕು ಅಂತ, ವಾಟರ್ ಟೂರಿಸಮ್, ಅದನ್ನು ಕೂಡ ಅದು the brain child of Sara Mahesh and Kumaraswamy. So ಇವರೆಲ್ಲ ಇದನ್ನು ನೋಡಿ ಜನ ಇವ್ರನ್ನ ಸೋಲಿಸಿದ್ರು ಸಾರಾ ಮಹೇಶ್. ಪ್ರತಿ ಮನೆಗೂ ಕಣ್ಣೀರು ಹಾಕಿ, ನೀವು ಸೋಲ್ಸಿದ್ರೆ ನಾನು ಬದುಕೋದಿಲ್ಲ, ನೀವು ಸೋಲ್ಸಿದ್ರೆ ನಾನು ಬದುಕೋದಿಲ್ಲ ಅಂಥೇಳಿ ಕಣ್ಣೀರು ಕರೆದ ಕಂದ, ಕ ಕರ್ನ ಕೆ ಆರ್ ನಗರದ ಅಂದ ಚಂದ ಅಂಥೇಳಿ ಬಂದಂತಹ ಈ ರವಿಶಂಕರ ಈಗ ಎಲ್ಲಿ ಹರಹರ ಅನ್ನಂಗೆ ಆಗಿದೆ. ಅಂದರೆ ಎಲ್ಲಿ ಹರಹರ ಅಂತಂದರೆ ಇವ್ ಇವ್ರ ಹುಡ್ಕಾಕೋರೆ ಇವ್ರ ಅಪ್ಪ ಸಿಗ್ತಾರೆ. ಇವ್ರ ಅಪ್ಪು ಇವ್ರ ಅಪ್ಪಗೆ ಇವ್ರ ಅಪ್ಪಗೆ ಮಾಡೋದು, ಅಪ್ಪ ಅಪ್ಪ ಶಾಸಕನು. ಮೊದಲೇ ಏನಂತಾರೆ ಸಾಮಾನ್ಯವಾಗಿ ಯಾವ ಯಾವುದೇ ಒಂದು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿಲಿ ಗಂಡ ಗೆದ್ರೆ ಹೆಂಡತಿ ಆಳೋಳು, ಹೆಂಡತಿ ಗೆದ್ರೆ ಗಂಡ ಆಳೋದು. ಇಲ್ಲಿ ಮಗ ಗೆದ್ದವರೇ ಅಪ್ಪ ಆಳ್ತಾ ಇದ್ದಾರೆ ಅಂತ ಮಾಹಿತಿ. ಸೊ ಯಾರು ಹಾಡ್ಕೊಳ್ಳಿ, ಹಾಳಾಗಲಿ, ಆದರೆ ರಸ್ತೆ ಮಾತ್ರ ಚೆನ್ನಾಗಾಗಲಿ. ಆದರೆ ರಸ್ತೆಗಳೇ ಹಾಳಾಗಿದ್ದಾವೆ, ಯಾಕೆ ಹಾಳಾಗಿದ್ದಾವೆ? ಸೊ ಇದು ಒಂದು ಸ್ಯಾಂಪಲ್ ರಸ್ತೆ. ಸೊ ಇನ್ನು ಕೆಲವೇ ದಿನಗಳಲ್ಲಿ ಕೆ ಆರ್ ನಗರದ ಇಂಚಿಂಚು ಇಂಚಿಂಚು ರಸ್ತೆಗಳು, ಚರಂಡಿಗಳು, ಇಲ್ಲಿ ಬಂದಿರತಕ್ಕಂಥ ಅನುದಾನ, ಈ ಮಾರ್ಲೆ ಗಂಡು ರವಿಶಂಕರ, ಈ ಕೆ ಡಿ ಪಿ ಮೀಟಿಂಗ್ ಅಂದರೆ ಕೆ ಡಿ ಪಿ ಮೀಟಿಂಗ್ ಎಷ್ಟು ಮೀಟಿಂಗ್ ಮಾಡಿದ್ದಾರೆ, ಎಷ್ಟು ಅನುದಾನ ಬಂದಿದೆ, ಎಷ್ಟು ಮೀಟಿಂಗ್ಗಳನ್ನು ಮಾಡಿದ್ದಾರೆ, ಎಷ್ಟು ಸಮುದಾಯ ಭವನ ಭವನಗಳನ್ನು ಕಟ್ಕೊಟ್ಟಿದ್ದಾರೆ, ಯಾವ್ಯಾವ ಸಮುದಾಯ ಭವನ ಕಟ್ಕೊಟ್ಟಿದ್ದಾರೆ, ಯಾವ್ಯಾವ ಗ್ರಾಮ ಪಂಚಾಯತಿಗೆ ಏನೇನು ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಅಂದರೆ ಒಂದೊಂದು ನೆನಪಾಯ್ತು. ಸೊ ಇವರು ರವಿಶಂಕರ ಗ್ರಾಮ ಪಂಚಾಯತಿ ಡೆವಲಪ್ ಮಾಡೋ ಬದಲು ಪ್ರತಿ ಗ್ರಾಮ ಪಂಚಾಯತಿಗೆ ನಾಲ್ಕು ನಾಲ್ಕು ಬಾರ್ ಸ್ಯಾಂಕ್ಷನ್ ಮಾಡ್ತಾರೆ. ಸೊ ಬಹುಶಃ ರವಿಶಂಕರನ್ನ ಕೆದಕಿದ್ರೆ ದೆಹಲಿಯ ಅಜ್ಜಿ ಮುಖ್ಯಮಂತ್ರಿ ಆಗಿದ್ದಂಥ ಕೇಜ್ರಿವಾಲ್ ಏನು ಅಬಕಾರಿ ಸ್ಕ್ಯಾಂಡಲ್ನಲ್ಲಿ ಜೈಲಿಗೆ ಹೋಗಿದ್ರೋ, ಸೊ ಹಾಗೆ ಇವರು ಸ್ಯಾಂಕ್ಷನ್ ಮಾಡ್ತಾ ಇರೋದು ನೋಡಿದ್ರೆ ಅಬಕಾರಿ ಸ್ಕ್ಯಾಂಡಲ್ ಇವ್ರು ಸುತ್ತ ಸುತ್ತಕೊಳ್ಳುತ್ತಾ ಅಂತ ಹೇಳಿ ನನಗೆ ಅನುಮಾನ ಇದೆ. ಯಾಕೆಂದರೆ ಇವರು ನಾಲ್ಕು ನಾಲ್ಕು ಐದೈದು ಬಾರ್ಸ್ ಸ್ಯಾಂಕ್ಷನ್ ಮಾಡೋದು ನೋಡಿದ್ರೆ ರವಿಶಂಕರರ ಬಾರ್ ಪುರಾಣ ಬಹಳ ದೊಡ್ಡದಿದೆ ಅನ್ಸುತ್ತೆ. ಅದನ್ನು ಕೂಡ ನಾವು ಮುಂದೆ ತೆಗೆದಿಡ್ತೀವಿ. ಸದ್ಯಕ್ಕೆ ಇದೊಂದು ಸ್ಯಾಂಪಲ್. ರವಿಶಂಕರ್ ಅವರೇ, ರಸ್ತೆ ಸರಿ ಮಾಡಿ. ಮತ್ತು ನಿಮ್ಮ ಪ್ರತಿ ಸಲ ನಾನು ಕೆ ಆರ್ ನಗರಕ್ಕೆ ವಿಸಿಟ್ ಕೊಟ್ಟರೆ ನಿಮಗೆ ಒಂದು ಚೆಕ್ ರಿಪೋರ್ಟ್, ಒಂದು ಚೆಕ್ ಮೇಟ್ ಕೊಡ್ತಾನೆ ಇರ್ತೀವಿ. ನೋಡ್ತಾ ಇರಿ ನಮ್ಮ ಚಾನಲ್, ನಮ್ಮ SION kannada ನಿಮಗಾಗಿ ವಿಶೇಷ ವಿಶೇಷ ತನಿಖಾ ಮತ್ತು ಪ್ರತ್ಯಕ್ಷ ವರದಿಗಳನ್ನು ಕೊಡ್ತಾ ಇರ್ತೀವಿ. ನಮಸ್ಕಾರ ರವಿಶಂಕರ್.
SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಾನು ಮೈಸೂರು ಜಿಲ್ಲೆ ಸಿ ಎಂ ಅವರ ಸ್ವಕ್ಷೇತ್ರ ಮೈಸೂರು ಜಿಲ್ಲೆಗೆ ಬಂದಿದ್ದೀನಿ. ಮೈಸೂರು ಜಿಲ್ಲೆಯ ಕೆ ಆರ್ ನಗರ ತಾಲೂಕಲ್ಲಿ ಇಲ್ಲಿನ ಶಾಸಕರು ಅಂದ್ರೆ ಶ್ರೀಮಾನ್ ರವಿಶಂಕರ್ ಅವರು. ರವಿಶಂಕರ್ ಅವರು ಜನರನ್ನ ಹತ್ತು ಕರೆದು ಬೇಡಿ ಬೇಡಿ ಬಂದ್ರು ಇಲ್ಲಿ. ನಾನು ಎಂ ಎಲ್ ಎ ಆಗ್ತೀನಿ, ಎರಡ್ ಸರಿ ಸೋತು ಮುಖ ಹಾಕೊಂಡು ಮೂರನೇ ಸರಿ ನೀವು ನೀವು ಗೆಲ್ಲಿಸ್ಲಿಲ್ಲ ಅಂದ್ರೆ ನಾನು ಪ್ರಾಣವೇ ಕಳ್ಕೊಂಡ್ಬಿಡ್ತೀನಿ ಅಂತ ಬಂದ್ರು. ಆದ್ರೆ ಇವರು ರಸ್ತೆ ಇಟ್ಟಿರೋ ಮುಖ ನೋಡಿ, ಅವ್ರ ಮುಖಕ್ಕೆ ಅವ್ರ ಮುಖ ಮಾತ್ರ ನೈಸ್ ನೈಸ್ ಆಯ್ತು ಅವ್ರು ಎಂ ಎಲ್ ಎ ಆದ್ಮೇಲೆ. ಯಾಕಂದ್ರೆ ಯಾಕೆ ನೈಸ್ ಆಯ್ತು ಅವ್ರ ಮುಖ ಅಂದ್ರೆ, ಅವರು ಸಿ ಎಂಗೆ ಅತ್ಯಾಪ್ತರು. ಅತ್ಯಾಪ್ತರ ಕ್ಷೇತ್ರವೇ ಹೀಗಿದ್ರೆ ಹೇಗೆ?
ರಿಪೋರ್ಟರ್ ರಿಪೋರ್ಟರ್ ರೋಡ್ का
ಇಲ್ಲಿ ರಸ್ತೆ ನೋಡಿ, ರಸ್ತೆ ನೋಡಿ ಹೇಗಿದೆ ಅಂತ. ಸಿ ಎಂ ಒಂದ್ಸರಿನೂ ಇಲ್ಲಿ ಬಂದು ನೋಡ್ಲಿಲ್ವಾ ತಮ್ಮ ಅತ್ಯಾ ಅತ್ಯಾಪ್ತರು ಹೇಗೆ ರಸ್ತೆಗಳನ್ನ ಇಟ್ಟಿದ್ದಾರೆ ಅಂತ ಹೇಳಿ.
रोड रोड है ऐसा है, डैमेज है ना।
ಇಲ್ಲಿ ನೋಡಿ, ಸಿ ಎಂ ಅವ್ರಿಗೆ ಅತಿ ಯಾವಾಗ್ಲೂ ಪಕ್ಕದಲ್ಲೇ ಗುರುತಿಸ್ಕೊಳ್ಳುವಂತ ರವಿಶಂಕರ್ಗೆ ಟೈಮೇ ಇಲ್ಲ ರಸ್ತೆಗಳನ್ನ ಸರಿ ಮಾಡೋಕೆ. ಇವರು ಜನ ನಾಯಕರಾದ್ರೂ ಜನ ಸೇವಕರು ಅನ್ನೋದನ್ನ ಮರ್ತೋಗಿದ್ದಾರೆ. ಇಲ್ಲಿ ಜನರು ಸಹ ಅವ್ರನ್ನ ಎದುರಿಸ್ ಎದುರಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ. ರಸ್ತೆ ಬಗ್ಗೆ ಮಾತಾಡಿ ಅಂದ್ರೆ ಈಗ ಬೇಡ, ಆಮೇಲೆ ಆಮೇಲೆ ಬೇಡ ಈಗ ಅಂತ ಹೇಳ್ತಾರೆ. ಇವ್ರಿಗೆ ಭಯ, ಯಾಕಂದ್ರೆ ಮತ್ತೆ ನನ್ಗೆ ಎಂ ಎಲ್ ಎ ಏನ್ ತೊಂದರೆ ಕೊಟ್ಬಿಡ್ತಾರ ಅಂತ. ನಾನು ಭರವಸೆ ಕೊಡ್ತಾ ಇದ್ದೀನಿ ಇವ್ರಿಗೆ, ನೋಡಿ ಎಂ ಎಲ್ ಎ ಏನು ಮಾಡಕ್ಕಾಗಲ್ಲ, ಅವರು ನಮ್ಮ ಸೇವಕರು, ಅವ್ರಿಗೇನು ಹೆದರ್ಬೇಕಾಗಿಲ್ಲ, ಮಾತಾಡಿ ಅಂತ ಕೇಳ್ತಿದ್ರೆ. ಮಾತಾಡಿ ಸರ್. ನಮಸ್ಕಾರ
ನಮಸ್ಕಾರ ಮೇಡಮ್.
ಸರ್. ಯಾಕೆ ಸರ್ ರಸ್ತೆ ಹಿಂಗಾಗಿದ್ದಾವೆ? ಜಾಸ್ತಿ ಮಳೆ ಬೇರೆ ಇಲ್ಲ.
ರಸ್ತೆ ಈಗ ಡ್ಯಾಮೇಜ್ ಆಗಿತ್ತು, ಸ್ವಲ್ಪ ಮಣ್ಣು ಹಾಕೋರೆ, ನೆಕ್ಸ್ಟ್ ರೆಡಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಈಗ ಕೆಲಸ ಮಾಡಕ್ಕೆ ಬಂದಿರೋದು ಮಾಡ್ತಾರೆ.
ಮಾಡ್ತಾರೆ ಇರ್ಬೋದು,
ಎರಡು ವರ್ಷ ಆಯ್ತು ಮಾಡ್ಲಿಲ್ಲ, ಇನ್ ಮೂರ್ ವರ್ಷ ಇದೆ.
ಮಾಡಲಿಲ್ಲ, ಮೂರು ವರ್ಷ ಇದೆ, ಮಾಡ್ತಾರೆ.
ಹಾ, ಅವ್ರ ಮನೆ ಚೆನ್ನಾಗಿದೆ ಅಲ್ಲ ರಸ್ತೆ ಎಲ್ಲ, ಅವ್ರ ರಸ್ತೆ ಚೆನ್ನಾಗಿರುತ್ತೆ ನೋಡಿ.
ಎಲ್ಲ ಚೆನ್ನಾಗಿದೆ.
ಜನ ನಾಯಕರಿಗೆ ಅಂದ್ರೆ ಅವ್ರಿಗೆ ಸೋತಾಗ ತುಂಬಾ ದುಃಖ ಆಗಿತ್ತು, ಅಫ್ಕೋರ್ಸ್ ಆಗುತ್ತೆ ಯಾರಿಗಾದ್ರೂನು. ಎರಡ್ ಸರಿ ಸೋತು ಮೂರನೇ ಸರಿ ಗೆದ್ದಾಗ ಅವ್ರಿಗೆ ಎಂತ ಎಷ್ಟು ಮೈ ಮರ್ತಿದ್ದಾರೆ ಅಂದ್ರೆ, ಈ ಈ ಇಡೀ ರಸ್ತೆ, ಈ ರಸ್ತೆ ಹೆಸರೇನು ಸರ್?
ಹುಣಸೂರು ರೋಡು, ಅವ್ರು ತಿರ್ಗದೆ ರೋಡ್ ಇದು, ಅವ್ರು ತಿರ್ಗದೆ ರೋಡು, ಮುಳ್ಳೂರು ರೋಡು, ಅವ್ರು ತಿರ್ಗದೆ, ಅವ್ರ ಅವ್ರ ಆಫೀಸ್ ಇದೆ ಇಲ್ಲಿ.
ಹುಣಸೂರ್ ರೋಡ್ ಫುಲ್ಲು ಹಾಗೆ. ನೋಡಿ, ಇದು ಹುಣಸೂರ್ ರೋಡು, ಈ ಕಡೆ ಮುಳ್ಳೂರ್ ರೋಡು ಅಂತ ಹೇಳಿ ಅವ್ರ ಆಫೀಸ್ ಇಲ್ಲೇ ಇರೋದು. ಎಡವು ಬಿದ್ರೆ ಆಫೀಸಿಂದ ಈ ಕಡೆ ಬಂದು ಬೀಳ್ತಾರೆ. ಅಂತದ್ರಲ್ಲಿ ಇಲ್ಲಿ ರಸ್ತೆ ಹೇಗಿದೆ. ಇಲ್ಲಿ ಮಳೆ ಸಾಮಾನ್ಯವಾಗಿ ಮಡಿಕೇರಿಯಿಂದ ಜಾಸ್ತಿ ಈ ಕಡೆ ಮಳೆ ಮಳೆ ಬೀಳುವಂತ ಪ್ರದೇಶ ಇದು. ಈ ಪ್ರದೇಶದಲ್ಲಿ ಅವರು ಯಾವಾಗ್ಲೂ ಸಹ ಅವರು ಶಾಸಕರು ಉಳ್ಕೊಂಡಿರೋದು ಸಹ ಇದೇ ಊರಲ್ಲಿ, ಆದ್ರೂ ಸಹ ಸರಿಯಾಗಿ ಮಾಡಿಲ್ಲ. ಸಿ ಎಂ ಯಾವಾಗ್ಲೂ ನಾನು ಆ ಅಭಿವೃದ್ಧಿ ಮಾಡ್ತೀನಿ, ಈ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಶನಿವಾರ ಭಾನುವಾರ ಯಾವಾಗ್ಲೂ ಮೈಸೂರಲ್ಲೇ ಠಿಕಾಣಿ ಹೂಡಿರ್ತಾರೆ. ಆದ್ರೆ ಮೈಸೂರಲ್ಲೇನೋ ಅವ್ರ ಅಭಿವೃದ್ಧಿ ಎಲ್ಲ ಅವ್ರ ಮನೆ ಕಟ್ತಾ ಇದಾರೆ, ಆ ಮನೆ ಎಲ್ಲ ಉಸ್ತುವಾರಿ ನೋಡಕ್ ಬರ್ತಾರೆ ಅಂತ ಅನ್ಸುತ್ತೆ. ನೋಡಿ ರಸ್ತೆ ಹೀಗಿದೆ. ಇದನ್ನ ಶಾಸಕರಿಗೆ ಸರಿ ಮಾಡ್ ಶಾಸಕರೆಲ್ಲ ಎಷ್ಟು ಮಾರ್ಕ್ಸ್ ಮಾರ್ಕ್ಸ್ ತಗೊಂಡಿದ್ದಾರೆ ಅಂತ ಮಾರ್ಕ್ಸ್ ಕಾರ್ಡ್ ಬೇರೆ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಯಾಕಂದ್ರೆ ಹೈಕಮಾಂಡ್ಗೆ ಅವ್ರು ಹೇಳಬೇಕಾಗಿದೆ ಯಾರ್ಯಾರು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂತ. ಅದ್ರಲ್ಲಿ ಝೀರೋ ಮಾರ್ಕ್ಸ್ ತೆಗೆದುಕೊಂಡಿರೋದು ರವಿಶಂಕರ್. ರವಿಶಂಕರ್ ಅಂದ್ರೆ ಝೀರೋ ಮಾರ್ಕ್ಸ್ ತಗೊಂಡಿದ್ದಾರೆ.
ಹಾ, ಹೇಳಿ ಹೇಳ್ದ ಮೇಡಮ್ ಮಾತಾಡ್ತಾರಲ್ಲ,
ಅಭಿವೃದ್ಧಿ ಅಭಿವೃದ್ಧಿ ಮಾಡ್ತಾ ಇಲ್ಲ ಇವರು, ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ಗೆಲ್ಲಲ್ಲ ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬರೀ ಬರೀ ಕಿಕ್ ಬ್ಯಾಕ್ ತಗೊಳ್ಳೋದ್ರಲ್ಲಿ ಮುಂದುವರೆದಿದ್ದಾರೆ ಅಂತ ಅನ್ಸ್ತಾ ಇದೆ.
ಅದೇ ಹೇಳ್ತಾರ ಸುಮ್ನಿರ್ರಿ, ಅದೇ ಹೇಳ್ತಾ ಇರೋದು ಅವ್ರು ಮಾತಾಡ್ತಾ ಇರೋದು.
ಬರೀ ಕಿಕ್ ಬ್ಯಾಕ್ ತಗೋಬೇಕು. ರವಿಶಂಕರ್ ಅವ್ರಿಗೆ ಅವರ ತಂದೆಗೂ ಬೇರೆ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರ ಆಪ್ತರು ಸಿದ್ದರಾಮಯ್ಯ ಅವರ ಕೆಟಗರಿಗೆ ಬರ್ತಾರೆ ಕುರುಬ ಸಮುದಾಯಕ್ಕೆ ಅಂತ ಹೇಳಿ. ಅಂದ್ರೆ ಯಾರ್ಯಾರು ಯಾವ್ಯಾವ ಸಮುದಾಯದಲ್ಲಿ ಇರ್ಬೇಕು ಅಂತವ್ರನ್ನೇ ಬೆಂಬಲಿಸ್ತಾ ಬಂದಿದ್ದಾರೆ ಸಿದ್ದರಾಮಯ್ಯ. ಸಮಯ ಸಮ ಸಮ ಸಮಾಜನವಾದಿ ನಾಯಕರ ಅಂಡರ್ ಅಲ್ಲಿ ಬೆಳೆದಿರೋರು ರಸ್ತೆ ಇಟ್ಟಿರುವಂತಹ ಇದು ಹೆಣ್ಮಕ್ಳು ಮಕ್ಕಳು ಎಲ್ಲ ಓಡಾಡ್ತಾ ಇರ್ತಾರೆ. ಇಲ್ಲಿ ಬೇರೆ ಬೇರೆ ಊರಿಗೆ ಕನೆಕ್ಟ್ ಆಗುತ್ತೆ, ಮುಳ್ಳೂರು ಕನೆಕ್ಟ್ ಆಗುತ್ತೆ, ಈ ಕಡೆ ಹುಣಸೂರು ಕನೆಕ್ಟ್ ಆಗುತ್ತೆ. ಸರ್ ಸರ್ ಹೇಳಿ ಸರ್, ನಿಮ್ಗೆ ಏನ್ ತೊಂದರೆ ಆಗ್ತಿದೆ ಹೇಳಿ ಸರ್.
ಮೇನ್ ರೋಡು ರೋಡು ಭಾರಿ ಗುಂಡಿ ಆಗಿದೆ, ಜನಗಳಿಗೆ ವೆಹಿಕಲ್ಗಳು ತಿರುಗಾಡಕ್ಕಾಗಲ್ಲ.
ಇಲ್ಲೇ ಅವ್ರ ಮನೆ ಅಲ್ಲಿ ಆಫೀಸ್ ಇದೆ ಅಲ್ಲ, ಹೋಗಿ ಹೇಳಿದ್ದೀರಾ?
ಅದೇ ರವಿ ರವಿ ಅವ್ರು ಹೇಳಿ ಎಲ್ಲ ಇದು ನೋಡಿದ್ದಾರೆ ಅವನು.
ಹಾ
ಏನು ಹೇಳಿದ್ರು ಗುಂಡಿ ಮುಚ್ತಾ ಇಲ್ಲ. ಕೆ ಆರ್ ಆರ್ದಲ್ಲಿ ಎಲ್ಲ ರೋಡ್ಗಳು ಹಿಂಗೆ ಆಗಿದ್ದಾವೆ.
ಹಾ
ಭಾರಿ ತೊಂದರೆ ಇದೆ ಪ್ರಯಾಣಿಕರಿಗೆ.
ಯಾಕೆ ನಿಮ್ ಬಗ್ಗೆ ಕೇರ್ಲೆಸ್ ಅವ್ರಿಗೆ ಇಷ್ಟೊಂದು?
ಬೇಜವಾಬ್ದಾರಿ ಆ ಗೆಲ್ಸದಂತಲ್ಲ, ಜಾತಿವಾದಿಗಳು ಜಾತಿವಾದಿಗಳು ಇದೇ ಜಾಸ್ತಿ ನಡೀತಾ ಇರೋದು ಕೆ ಆರ್ ಆರ್ದಲ್ಲಿ.
ಗೆಲ್ಲಿಸ್ಬಿಡ್ರಿ ಅಂತನಾ? ಗೆಲ್ಸದ್ ಮುಗೀತು. ಹಾ, ಗೆಲ್ಸದ್ಮೇಲೆ ಮುಗೀತು. ಹಾ
ಹೌದು, ಪೂರಾ ಈ
ಹಿಂದ್ಗಡೆ ಪಾಪ ಒಂದು ಹುಡುಗಿ.
ನೋಡಿ, ನಿನ್ನೆ ಭಾರತದ ಈ ಎಲೆಕ್ಷನ್ ಕಮಿಷನರ್ ಮಾತಾಡಿದ್ದಾರೆ, ನಮ್ಮ ಪ್ರಜಾಪ್ರಭುತ್ವ ಎಷ್ಟು ಮಟ್ಟಕ್ಕೆ ಕುಸ್ತಿದೆ ಅಂತ ಈ ಈ ಶಾಸಕರಿಗೆ ಏನು ಗೊತ್ತಿಲ್ಲ ಅಂತಲ್ಲ.
ಕೇಡ
ಜಾತಿವಾದ ಮಾಡ್ಕೊಳ್ತಾ ಕೂತ್ರೆ ಇದರಿಂದ ಯಾರಿಗ್ ಪ್ರಯೋಜನ? ಯಾರಿಗೂ ಪ್ರಯೋಜನ ಇಲ್ಲ. ಬದ್ ಬದುಕಿ ಹುಟ್ಟಿನಂತ ಸಾಯೋಷ್ಟು ಮಧ್ಯೆ ಜಾತಿ ಇರ್ತದೆ, ಅದ್ರ ಅದ್ರ ಆಚೆಗೂ ಇವರು ಕೆಲಸ ಮಾಡೋದನ್ನ ಕಲಿಬೇಕಾಗಿತ್ತು, ಅದನ್ನ ಕಲ್ತಿಲ್ಲ. ಇಲ್ಲಿದ್ರೆ ಹೊಸಬ ಹೊಸಬ ರಾಜಕೀಯ ನಾಯಕರನ್ನ ಖಂಡಿತ ರಾಹುಲ್ ಗಾಂಧಿ ಸೃಷ್ಟಿಸ್ತಾರೆ. ಯಾಕಂದ್ರೆ ರಾಹುಲ್ ಗಾಂಧಿ ಬೇಕಾಗಿರೋದು ಏನು ಕೆಲಸ ಮಾಡುವಂತಹ ವರ್ಗದವರೇ ಹೊರತು ಸಿ ಎಂ ಸಿದ್ದರಾಮಯ್ಯ ಅವ್ರಿಗೂ ಈಗ ಒಳ್ಳೆ ಮಾರ್ಕ್ಸ್ ಇಲ್ಲ, ಅವ್ರ ಶಿಷ್ಯನ್ಗೂ ಒಳ್ಳೆ ಮಾರ್ಕ್ಸ್ ಇಲ್ಲ. ಇರಿ ಒಂದ್ ನಿಮಿಷ ಇನ್ನೊಬ್ರನ್ನ ಮಾತಾಡ್ಸೋಣ.
ಅಮ್ಮ ಏನಿಲ್ಲ, ರೋಡ್ ನೋಡಿ ಮೊನ್ನೆ ಒಂದು ಹುಡುಗಿ ಪಾಪ ಕಾನ್ವೆಟ್ಟಿ ಕರ್ಕೊ ಹೋಯ್ತಾ ಅಲ್ಲಿ ಅಲ್ಲಿ ಎತ್ತಾಕೊಂಡು ಅಲ್ಲಿ ಬಿದ್ದದೆ ಅಲ್ಲಿ.
ಹಾ ಹಾ ಬಿದ್ದಿದ್ದಾರೆ.
ಆ ಬಿದ್ದವ್ರೆ ಅಲ್ಲಿ ಅಲ್ಲೇ ಬಿದ್ದಿರೋದು, ಅಲ್ಲಿ ಕಾನ್ವೆಟ್ಟಿ ಕರ್ಕೊ ಹೋಯ್ತವ್ರೆ ಅಲ್ಲಿ.
ಹಾ ಹಾ ಹಾ
ಮಗನ ಅಲ್ಲಿ ಬಾಕಿ ಪೇಪರ್ ಮಾಸ್ಟರ್ ರಾಜೇಗೌಡ ಅಂತವ. ಯಾಕಂದ್ರೆ ನಾನು ಅಲ್ಲಿ ಹೇಳ್ತೇವೆ
ನೀವ್ ಅಲ್ಲಿ ಹೋಗಿ ಹೇಳಲ್ವಾ? ಗಲಾಟೆ ಮಾಡಲ್ವಾ ನೀವು?
ಎಲ್ಲಿಯ ಬಾಟ್ಲೆ ಕೂಡ ಅವ್ರು ಅದು ಕುಡ್ಕನ. ನಾನು ಅಲ್ಲಿ ಎಟ್ಟಿ ವಿಚಾರ್ಕೊಂಡು ಕೂತ್ಕೋಬೇಕು ಅವ್ರನ್ನ.
ಹಾ
ಅಲ್ಲಿ ಎಲ್ಲಿ ಕೂತ್ಕೋದು ಅವ್ರನ್ನ?
ಹಾ
ಅವ್ರು ಬೇಕಾದ್ರೆ ಬರ್ತಾರೆ, ಬ್ಯಾಡದಾಗ ಹೋಗ್ತಾರೆ. ಅವ್ರ ಕೆಲ್ಸಕ್ಕೆ ಹೋಗಿ ಮನೇಲಿ ಕೂತಿರ್ತಾರೆ. ಅವ್ರು ಕಾಯಕೈತದಮ್ಮ ಅಲ್ಲಿ. ಆ ಮಗ ಆ ಹುಡುಗಿ ಬೀಳ್ತಾ ಇಲ್ಲ ಅಲ್ಲಿ. ಅಲ್ಲಿ ಬಂದಿದ್ರ ಅವರು, ಯಾ ಎಮ್ ಎಲ್ ಎ ಬಂದಿದ್ದ ಅಲ್ಲಿ.
ನೀವ್ ಯಾಕೆ ಗೆಲ್ಲಿಸ್ತೀರ ಅಂತವ್ರನ್ನ?
ಯಾಕೆ ಗೆಲ್ಲಿಸ್ತೀವಿ ಅಮ್ಮ? ನಮ್ಮ ಓಟು ಹಕ್ಕು, ಓಟ್ ಹಾಕ್ತೀವಿ ಅಲ್ಲಿ, ಅದು ನಮ್ಮ ಕರ್ತವ್ಯ.
ಹಾ ಹಾ
ಅವರು ಇವರು ಅಂತ ಅಲ್ಲ ಅಲ್ಲಿ
ಆ ಅಲ್ಲ, ಯಾರನ್ನಾದ್ರೂ ಕೆಲ್ಸ ಕೆಲ್ಸ ಮಾಡಿ ಅಂತ ಹೇಳ್ಬೇಕು ಅವ್ರಿಗೆ.
ಮಾಡಿ ಅಂತ ಹೇಳಿದ್ದೀವಿ. ಏನ್ ಮಾ ಏನ್ ಹಳೆ ಎಕಡ ಮಾಡಿದ್ದಾರೆ ಇಲ್ಲಿ, ಏನ್ ಮಾಡಿದ್ರೆ ತೋರ್ಸ್ರಿ ಅಲ್ಲಿ.
ಹಾ, ನೆಕ್ಸ್ಟ್ ಟೈಮ್ ಕೆಲ್ಸ ಅಲ್ಲ ತಾನೆ ಅಂತವ್ರನ್ನ.
ಅದು ನಮಗ್ ಗೊತ್ತಿಲ್ಲ ಅಲ್ಲಿ.
ಬಂದ್ರೆ ಇಲ್ಲಿ ಮಾತಾಡಿ.
ಮಾತಾಡ ಮಾತಾಡೋಣ ಮಾತಾಡ
ಬಂದ್ರೆ ನೋಡಿ, ರಸ್ತೆ ಕೆ- ಕೆ- ಕೆಟ್ಟೋಗಿ ಒಂದ್ ಮಗು ಬೇರೆ ಬಿದ್ದು ಮಗು ಪ್ರಾಣಕ್ಕೂ ಅಪಾಯ ಆಗ್ತಿತ್ತು ಅಂತ ಹೇಳಿದ್ರು ಈಗ ರಾಜೇಗೌಡರು. ಒಟ್ಟಾರೆ ಏನೇ ಆಗ್ಲಿ ನಾವು ಕಂಪ್ಲೇಂಟ್ ಸಾಕಷ್ಟು ಹೇಳ್ಬೋದು, ಆದ್ರೆ ಮೂಲ ಸೌಕರ್ಯಗಳನ್ನ ಕೊಡ್ಬೇಕಾಗಿರೋದು ಜನಪ್ರತಿನಿಧಿಗಳ ಕರ್ತವ್ಯ. ಇವರು ಬಂದು ಶೋಕಿಯಾಗಿ ವಿಧಾನಸೌಧದಲ್ಲಿ ಕೂತ್ಕೊಂಡು ನಾನು ವಿಧಾನಸೌಧಕ್ಕೆ ಹೋದೆ ಅಂತ ಹೇಳೋದಲ್ಲ. ಪ್ರಶ್ನೆ ಎಷ್ಟು ಕೇಳಿದಾರೆ ಇದುವರೆಗೂ ಇವರು? ರವಿಶಂಕರ್ ಇಲ್ಲಿ ಬಂದು ಪ್ರಶ್ನೆ ಎಷ್ಟು ಕೇಳಿದಾರೆ? ಪ್ರಶ್ನೆ ಕೇಳಕ್ ಬಂದಿಲ್ಲ ಅಂದ್ರೆ ಒಂದ್ ಟೀಚರ್ ಆದ್ರೂ ಇಟ್ಕೊಂಡು ಪ್ರಶ್ನೆ ಕೇಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇದಾಗಿತ್ತು ಈ ಕ್ಷಣದ ಆ, ವಿಚ- ನೇರ ಪ್ರಸಾರದಲ್ಲಿ. ಮತ್ತಷ್ಟು ವಿಚಾರಗಳನ್ನ ನಿಮ್ಗೆ ತಲುಪಿಸ್ತಿರ್ತೀನಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ರವಿಶಂಕರ್ ಅವ್ರದ್ದು ನಾನು ರೆಗ್ಯುಲರ್ ಆಗಿ ಕೆ ಆರ್ ನಗರಕ್ಕೆ ಬರ್ತಾ ಇರ್ತೀನಿ. ರವಿಶಂಕರ್ ಅವ್ರದ್ದು ಪಾಯಿಂಟ್ ಅಷ್ಟು ಸಹ ಡೆವಲಪ್ ಆಗ್ತಾ ಇಲ್ಲ. ಏನು ಮಾಡಿದ್ರು ಅವರು ಆರ್ ತಿಂಗಳಿಂದ ಹಾಕಿದ್ರೆ ರಸ್ತೆಗಳು ಈಗಾಗಲೇ ಕಿತ್ಕೊಂಡು ಬಂದಿದ್ದೇವೆ. ಅಷ್ಟು ಕಳಪೆ ವರ್ಕ್ ಮಾಡ್ತಾ ಇದ್ದಾರೆ ರವಿಶಂಕರ್. ಆದ್ರಿಂದ ಜನಪ್ರತಿನಿಧಿಗಳನ್ನ ಇವ್ರನ್ನಾಗೆ ಯಾಕೆ ಆಯ್ಕೆ ಮಾಡ್ಬೇಕು ಅಂತ ಜನಕ್ಕೆ ಈಗಾಗಲೇ ಪ್ರಶ್ನೆ ಬಂದಿದೆ. ಸರ್ಕಾರ ಬಂದು ಎರಡು ವರ್ಷಕ್ಕೆ ಈ ಹಣೆ ಬರ ಆದ್ರೆ ಇವರು ಮತ್ತೊಂದ್ಸರಿ ಕಾಂಗ್ರೆಸ್ ಬರ್ಸೋಕೆ ಇವರೆಲ್ಲ ಶ್ರಮಿಸ್ತಾರ? ನೀವೇ ಯೋಚನೆ ಮಾಡಿ. ಇದನ್ನ ಹೈಕಮಾಂಡ್ ಸಹ ಯೋಚನೆ ಮಾಡ್ಬೇಕು. ನಮಸ್ಕಾರ. ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.